Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಏನು ನೋಡೋಣಪ್ಪ ಅಂತಂದ್ರೆ, ಈ 2025ರ ಯುಗಾದಿ ಹಬ್ಬವನ್ನು ಒಂದಿಷ್ಟು ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಆ ಹೆಸರು ಏನು, ಯಾವ ರೀತಿ ಕರೀತಾರೆ, ಮತ್ತು ಈ ಯುಗಾದಿ ಹಬ್ಬ ಚಾಂದ್ರಮಾನ ಯುಗಾದಿ ಹಬ್ಬ ಸೌರಮಾನ ಯುಗಾದಿ ಅಂಥೇಳಿ ಕರೆಯುವಂಥ ಒಂದು ಪದ್ಧತಿ ಅದಾವ. ಇದು ಈ ಒಂದು ಯುಗಾದಿ ಹಬ್ಬವನ್ನು ಸಾಮಾನ್ಯವಾಗಿ ದೇಶದ ಮೂಲೆ ಮೂಲೆಯಲ್ಲಿ ಆಚರಿಸುವಂಥ ಬಲು ಅಪರೂಪದ ಮಹತ್ವದ ಈ ಒಂದು ನಮ್ಮ ಸನಾತನ ಧರ್ಮದ ಪಂಚಾಂಗವು ಹೊಸದನ್ನು ಕಾಣುವ ಹಾಗೂ ಈ ಪರಿಸರದಲ್ಲಿ ಕೂಡ ಹೊಸತನವನ್ನು ಕಾಣುವ, ಎಲ್ಲವೂ ಹಳೆಯದನ್ನು ಮರೆತು ಹೊಸ ಬದುಕಿನಡೆಗೆ ಹೆಜ್ಜೆ ಹಾಕುವಂಥ ಒಂದು ವಸಂತ ಮಾಸ. ಅಂದರೆ ಇದು ಹೊಸ ವರ್ಷ, ಈ ಸಂವತ್ಸರವನ್ನು ಬದಲಿಸುವಂಥ ಒಂದು ಸಮಯ. ಅದಕ್ಕೆ ಈ ಯುಗಾದಿ ಹಬ್ಬವನ್ನು ಎಲ್ಲರೂ ಬಹಳ ವಿಜೃಂಭಣೆಯಿಂದ ಆಚರಿಸುವಂಥ ಒಂದು ಹಬ್ಬ ಆಗೈತಿ. ಇದು ಕರ್ನಾಟಕದೊಳಗೆ ಇದನ್ನು ಯುಗಾದಿ ಅಂತ ಕರೆದ್ರೆ ಒಂದಿಷ್ಟು ಕಡೆಗಳಲ್ಲಿ ಬೇರೆ ಹೆಸರಿನಿಂದ ಕರೀತಾರೆ. ಅದೇ ಕರ್ನಾಟಕದೊಳಗೆ ಹಲವೆಡೆ ಚಂದ್ರಮಾನ ಯುಗಾದಿ ಅಂತೇಳಿ ಆಚರಿಸ್ತಾರೆ. ಮತ್ತು ಕರಾವಳಿ ಭಾಗದಲ್ಲಿ ಸೌರಮಾನ ಯುಗಾದಿ ಅಂಥೇಳಿ ಆಚರಿಸ್ತಾರೆ. ಈ ಚಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿಯ ಇರೋ ವ್ಯತ್ಯಾಸ ಏನಪ್ಪ ಅಂತಂದ್ರೆ, ಸೌರಮಾನ ಯುಗಾದಿಯನ್ನು ತಮಿಳುನಾಡಿನಲ್ಲಿ ವರುಷ ಪಿರುಪ್ಪು ಚಿತಿರೈ ವಿಷು ಪುತ್ತಂಡು ಎಂದು ಆಚರಿಸ್ತಾರೆ. ಕೇರಳ ಜನರು ಈ ಮಲಯಾಳಂ ರಾಶಿಗಳ ಹೊಸ ವರ್ಷವನ್ನು ವಿಷು ಹೆಸರಿನೊಂದಿಗೆ ಆಚರಿಸ್ತಾರೆ. ಪೊಹೆಲಾ ಬೋಯಾಕ್ಸಸ್ ಮತ್ತು ನಬಜ್ ಬರ್ಷ್ ಎನ್ನುವುದು ಬಂಗಾಳಿಯ ಹೊಸ ವರ್ಷದ ದಿನವಾದ್ರೆ, ಮಹಾ ವಿಷುಬ ಸಂಕ್ರಾಂತಿ ಎಂಬುದು ಒರಿಸ್ಸಾದ ಹೊಸ ವರ್ಷದ ದಿನ. ಬೋಗಬ್ ಬಿಹು ಅದು ರೊಂಗಾಲಿ ಬಿಹು ಎನ್ನುವ ಅಸ್ಸಾಮಿಯರ ಹೊಸ ವರ್ಷದ, ಬೈಸಾಖಿಯಲ್ಲಿ ಪಂಜಾಬಿಗರು ಹೊಸ ವರ್ಷವನ್ನು ಆಚರಿಸ್ತಾರೆ. ಮಂಗಳೂರಿನಲ್ಲಿ ಈ ಹಬ್ಬವನ್ನು ವಿಷು ಹಬ್ಬವೆಂದು ಆಚರಿಸ್ತಾರೆ. ಹಿಂಗೆ ಒಂದೊಂದು ನಕ್ಷತ್ರಾಂತರವನ್ನು ಸರಿದೂಗಿಸುವ ಸೂರ್ಯ ಸುಮಾರು 13 ದಿನಗಳು ತೆಗೆದುಕೊಳ್ತಾನೆ. ಸೂರ್ಯನು ಕಾಣುವ ನಕ್ಷತ್ರವನ್ನು ಮಹಾನಕ್ಷತ್ರ ಅಂತ ಹೇಳಿ ಕರೀತಾರೆ. ಒಂದು ರಾಶಿಯನ್ನು ಆವರಿಸಲು ಸುಮಾರು 30 ಅಥವಾ 31 ದಿನಗಳು ತೆಗೆದುಕೊಳ್ತಾನೆ. ಕೊನೆಯಲ್ಲಿ ಸೂರ್ಯ ಮತ್ತೊಂದು ನಕ್ಷತ್ರಕ್ಕೆ ದಾಟುತ್ತಾನೆ. ಆ ದಾಟುವ ಸಮಯವನ್ನು ಸಂಕ್ರಮಣ ಎಂದು ಕರೀತಾರೆ. ಈ ರೀತಿ ಸೂರ್ಯ 12 ರಾಶಿಯನ್ನು ಆವರಿಸಲು 365 ದಿನಗಳು ತೆಗೆದುಕೊಳ್ತಾನೆ. ಇದು ಸೌರಮಾನ ಮಾರ್ಗದ ಪ್ರಕಾರ ವರ್ಷದಲ್ಲಿ 365 ದಿನಗಳಿಗೆ ಸೂರ್ಯ ರೇವತಿ ನಕ್ಷತ್ರದಿಂದ ಅಶ್ವಿನಿ ನಕ್ಷತ್ರ ದಾಟಿ ಬರುವುದನ್ನು ಹೊಸ ವರ್ಷದ ದಿನವೆಂದು ಪರಿಗಣಿಸಲಾಗುತ್ತೈತಿ. ಈ ಸೌರಮಾನ ಯುಗಾದಿ ವಿಶೇಷ ಏನಪ್ಪ ಈ ಸೌರಮಾನ ಯುಗಾದಿ, ಚಂದ್ರಮಾನ ಯುಗಾದಿ ಸ್ಥಾನ ಬದಲಾವಣೆಯನ್ನು ಅನುಸರಿಸುವ ಮೂಲಕ ಈ ವರ್ಷದಲ್ಲಿ ದಿನವೂ ಲೆಕ್ಕ ಮಾಡುವುದಕ್ಕೆ ಚಾಂದ್ರಮಾನ ಎಂದು ಕರೀತಾರೆ. ಚಂದ್ರನ ಸ್ಥಾನ ಬದಲಾವಣೆಯನ್ನು ಅನುಸರಿಸುವ ಮೂಲಕ ವರ್ಷದಲ್ಲಿನ ದಿನಗಳನ್ನು ಲೆಕ್ಕ ಮಾಡುವುದಕ್ಕೆ ಸಾಮಾನ್ಯವಾಗಿ ಚಂದ್ರಮಾನ ಎಂದು ಕರೀತಾರೆ. ಈ ವ್ಯವಸ್ಥೆಯ ಪ್ರಕಾರ 12 ತಿಂಗಳು ಸೇರಿ ಒಂದು ವರ್ಷ. ಈ ವರ್ಷೆಯ ಪ್ರಕಾರ ವರ್ಷದಲ್ಲಿ 354 ದಿನಗಳಿವೆ ಎಂದು ಇದು ಸೌರಮಾನ ಮತ್ತು ಚಾಂದ್ರಮಾನ ವರ್ಷಗಳ ನಡುವೆ 11 ದಿನಗಳ ಕೊರತೆ ಕಾಣುತ್ತದೆ. ಆದ್ದರಿಂದ 3 ವರ್ಷಗಳಿಗೊಮ್ಮೆ ವ್ಯತ್ಯಾಸವು ಒಂದು ತಿಂಗಳಿಗೆ ಸಮನಾಗಿರುವ ನಾವು ಒಂದು ತಿಂಗಳನ್ನು ಹೆಚ್ಚಾಗಿ ಸೇರಿಸಿ ಆ ತಿಂಗಳು ಚಂದ್ರ ಅಧಿಕ ಮಾಸ ಎಂದು ಕರೆದು ಸೌರಮಾನ ವರ್ಷಕ್ಕೆ ಸೇರಿಸುತ್ತೇವೆ. ಈ ಕಾರಣಕ್ಕಾಗಿ ಸೌರ ಸಂವತ್ಸರವನ್ನು ಸ್ಥಿರ ಸಂವತ್ಸರ ಎಂದು, ಚಂದ್ರ ಸಂವತ್ಸರವನ್ನು ಅಸ್ಥಿರ ಸಂವತ್ಸರ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಹೇಳಿ ಹೇಳ್ಬೋದಾಗೈತಿ. ಈ ಒಂದು ಚಾಂದ್ರಮಾನ ಮತ್ತು ಸೂರ್ಯಮಾನ ಯುಗಾದಿ ಬಹಳ ವಿಶೇಷ ರೀತಿಯಿಂದ ಆಚರಿಸ್ತಾರೆ. ಹಾಗಾಗಿ ಇದು ವಿವಿಧ ರಾಜ್ಯಗಳಲ್ಲಿ ಯುಗಾದಿ, ವಿಂಧ್ಯ ಬೆಟ್ಟಗಳ ಉತ್ತರ ವಾಸಿಯವರು ಇದನ್ನು ಬೃಹಸ್ಪತ್ಯಮಾನ ಎಂದು ಆಚರಿಸ್ತಾರೆ. ವಿಂಧ್ಯ ಬೆಟ್ಟಗಳ ದಕ್ಷಿಣದಲ್ಲಿ ವಾಸಿಸುವ ಜನರು ಇದನ್ನು ಸೌರಮಾನ ಅಥವಾ ಚಾಂದ್ರಮಾನ ಎಂದು ಆಚರಿಸ್ತಾರೆ. ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣ ಜನರು ಈ ಕರ್ನಾಟಕದಲ್ಲಿ ಇದನ್ನು ಯುಗಾದಿ ಹಬ್ಬವೆಂದು ಆಚರಿಸ್ತಾರೆ. ಇನ್ನು ಮಹಾರಾಷ್ಟ್ರದ ಜನರು ಇದನ್ನು ಗುಡಿ ಪಾಡ್ವ ಅಂತ ಹೇಳಿ ಆಚರಿಸ್ತಾರೆ. ಹಿಂಗೆ ಹಲವಾರು ಒಂದೊಂದು ಪ್ರದೇಶಗಳಲ್ಲಿ ಹೆಸರುಗಳು ಬೇರೆ ಬೇರೆ ಇದ್ರೂ ಕೂಡ ಆಚರಿಸುವಂಥ ಆ ವಿಧಾನ ಆ ಒಂದು ಒಂದೇ ಇರ್ತದೆ. ಅದು ಏನಪ್ಪ ಅಂತಂದ್ರೆ ಹೊಸ ವರ್ಷದ ಆಗಮನ, ಹಳೆಯದನ್ನು ಮರೆತು ಹೊಸ ವರ್ಷಕ್ಕೆ ಆಗಮನ ಮಾಡ್ತೀವಲ್ಲ, ಇದೇ ಅದರ ಸೂಚ್ಯಂಕವಾಗಿರ್ತದೆ. ಹಾಗಾಗಿ ಈ ಒಂದು ಹೊಸ ವರ್ಷವನ್ನು ನಾವು ನೀವೆಲ್ಲರೂ ವಿಜೃಂಭಣೆಯಿಂದ ನಮ್ಮ ಹಿಂದೂ ಸನಾತನ ಧರ್ಮದ ಈ ಹೊಸ ವರ್ಷವನ್ನು ಬಹಳ ಅದ್ಧೂರಿಯಾಗಿ ಒಂದು ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಇನ್ನೂ ಹೆಚ್ಚು ಹೆಚ್ಚು ನೀವು ಹೀಗೆ ಪ್ರೋತ್ಸಾಹಿಸ್ರಿ, ನೋಡ್ತಾ ಇರ್ರಿ. ಧನ್ಯವಾದಗಳು.